ಪ್ರತಿ ವ್ಯಕ್ತಿಯ ಹೃದಯದಲ್ಲೂ ಸಂಪೂರ್ಣ ವೈಯಕ್ತಿಕ ಸ್ವಾತಂತ್ರ್ಯದ ಆದರ್ಶ ಮನೆಮಾಡಿಕೊಂಡಿರುತ್ತದೆ. ವೈಯಕ್ತಿಕ ಸ್ವಾತಂತ್ರ್ಯದ ಎಡೆಗಳಿವೆ. ಅಲ್ಲಿ ಪ್ರತಿ ವ್ಯಕ್ತಿ ಸರ್ವತಂತ್ರ ಸ್ವತಂತ್ರ. ಅಲ್ಲಿ ತನ್ನದೇ ಆದ ದೃಷ್ಟಿಕೋನ ತಿಳಿಸಬಹುದು, ತನ್ನ ಇಂಗಿತ ತಿಳಿಸಬಹುದು. ಶಕ್ತಿಯುತ ರೀತಿಯಲ್ಲಿ ತನ್ನ ಅಭಿಪ್ರಾಯವನ್ನು ಅಭಿವ್ಯಕ್ತಪಡಿಸಲು ಅಲ್ಲಿ ಆತ ಸ್ವತಂತ್ರ. ಸೃಜನಾತ್ಮಕವಾಗಿ ಆತ ತಿಳಿಸಬಹುದು. ತನಗಿಷ್ಟವಾದ ಉಡುಪು ತೊಡಪು ಹಾಗೂ ಧರ್ಮ ಅವನ ಆಯ್ಕೆಗೆ ಬಿಟ್ಟಿದ್ದು. ತನ್ನ ಭಾವನಾ ಪ್ರಪಂಚದಲ್ಲಿ ಆತ ಓಲಾಡಬಹುದು. ತನ್ನ ವೈಯಕ್ತಿಕ ಸ್ವಾತಂತ್ರ್ಯದ ಪ್ರಪಂಚದಿಂದ ಹೊರಬಂದು ಇತರ ಜನರೊಂದಿಗೆ ಸೇರಿದಾಗ ಆತನ ಸ್ವಾತಂತ್ರ್ಯಕ್ಕೆ ಕಡಿವಾಣ ಹಾಕಬೇಕೆಂಬುದು ನಿಚ್ಚಳ. ತನ್ನ ಇಷ್ಟಾನಿಷ್ಟಗಳನ್ನು ಅದುಮಿ ಸಾಮಾಜಿಕ ಹಿಡಿತಕ್ಕೆ ತಾನು ಒಳಗಾಗಬೇಕೆಂದು ತಿಳಿಯುತ್ತಾನೆ. ಕೆಲ ಕಟ್ಟುಪಾಡುಗಳಿಗೆ ಮಣಿಯುತ್ತಾನೆ. ಹೇಗೆ ಮತ್ತು ಯಾರ ಕಟ್ಟುಪಾಡಿಗೆ ಒಳಗಾಗಬೇಕು, ಎಷ್ಟು ಸಾಮಾಜಿಕ ನಿಯಂತ್ರಣವನ್ನು ಸರ್ಕಾರ ಚಲಾಯಿಸಬಹುದು.
ದಬ್ಬಾಳಿಕೆ ಮಾಡುವ ಸರ್ಕಾರ ಸಂಪೂರ್ಣ ನಿಯಂತ್ರಣ ಇರಬೇಕೆನ್ನುತ್ತದೆ. ಸಂಪೂರ್ಣ ಅಧಿಕಾರವುಳ್ಳ ಆಡಳಿತಗಾರ ರಸ್ತೆಯನ್ನು ಎಲ್ಲಿ ದಾಟಬೇಕೆಂದು ತಿಳಿಸುವುದಲ್ಲದೆ ಯಾತರ ಬಗ್ಗೆ ಆಲೋಚಿಸಬೇಕೆಂಬುದನ್ನು ವಿಧಿಸುತ್ತಾನೆ. ಏನು ಹೇಳಬೇಕು, ಏನು ಹೇಳಬಾರದು ಎಂಬುದನ್ನು ವಿಧಿಸುತ್ತಾನೆ. ಶ್ರೀಸಾಮಾನ್ಯ ಕಾಯ್ದೆ ಮೀರಿ ಹೋಗುವಂತಿಲ್ಲ. ಅಂಥ ಸರ್ಕಾರವನ್ನು ಅಧಿಕಾರದಿಂದ ಉರುಳಿಸಲಾಗುವುದಿಲ್ಲ. ಆಜ್ಞೋಲ್ಲಂಘನೆಯ ಪ್ರಯತ್ನ ಫಲಕಾರಿಯಾಗದಿರಬಹುದು. ಅಷ್ಟೇ ಅಲ್ಲ, ಪ್ರಾಣಹಾನಿಯ ಸಂಭವವೂ ಉಂಟು. ತನ್ನನ್ನು ನಿಯಾಮಿಸುವ ಕಾನೂನುಗಳ ರಚನಾ ವಿಧಾನದಲ್ಲಿ ಪ್ರತಿ ಪೌರನಿಗೂ ಪ್ರಜಾಪ್ರಭುತ್ವದಲ್ಲಿ ಸ್ಥಾನವಿದೆ. ನೇರವಾಗಿ ಎಲ್ಲ ಪೌರರು ಪಾಲ್ಗೊಳ್ಳುವುದು ಅಸಾಧ್ಯ. ಅಂತೆಯೇ ಚುನಾವಣೆ. ಒಂದು ವಿಶಿಷ್ಟ ಪ್ರದೇಶ ಇಲ್ಲವೇ ಕ್ಷೇತ್ರದಲ್ಲಿರುವ ಪೌರರ ಪರವಾಗಿ ಮಾತನಾಡಲು ಇಷ್ಟವುಳ್ಳವರು ಉಮೇದುವಾರರಾಗಿ ನಿಲ್ಲುತ್ತಾರೆ. ವಿವೇಚಿಸಿ ಪ್ರಲೋಭನ ಇಲ್ಲವೇ ಬೆದರಿಕೆಗೆ ಸೊಪ್ಪು ಹಾಕದೆ ಶ್ರೀಸಾಮಾನ್ಯ ತನ್ನ ಆಯ್ಕೆಯ ಬಗ್ಗೆ ನಿರ್ಧರಿಸುತ್ತಾನೆ. ಇಪ್ಪತ್ತೊಂದು ವರ್ಷದ ಭಾರತೀಯ ವ್ಯಕ್ತಿಗೆ ವೋಟ್ ಮಾಡುವ ಹಕ್ಕುಂಟು. ಅತ್ಯಂತ ಗೋಪ್ಯವಾಗಿ ವೋಟ್ ಮಾಡಲಾಗುತ್ತದೆ. ಅತ್ಯಧಿಕ ಸಂಖ್ಯೆಯ ವೋಟ್ ಗಳಿಸಿದ ಉಮೇದುವಾರನನ್ನು ಆಯ್ಕೆಯಾದವನೆಂದು ತಿಳಿಸಲಾಗುತ್ತದೆ. ನಿಯಾಮಕ ಸಂಸ್ಥೆಯನ್ನು ರಚಿಸಲು ಇತರ ಕ್ಷೇತ್ರಗಳಿಂದ ಆಯ್ಕೆಯಾದ ಪ್ರತಿನಿಧಿಗಳೊಂದಿಗೆ ಆತನು ಸೇರುತ್ತಾನೆ. ನಿಯಾಮಕ ಸಂಸ್ಥೆ ಗ್ರಾಮ ಪಂಚಾಯಿತಿ ಇಲ್ಲವೇ ಮುನ್ಸಿಪಲ್ ಕಾರ್ಪೊರೇಷನ್ ಇಲ್ಲವೇ ವಿಧಾನಸಭೆ ಆಗಿರಬಹುದು, ಇಲ್ಲವೇ ಇಡೀ ದೇಶವನ್ನು ನಿಯಾಮಿಸುವ ಲೋಕಸಭೆ ಆಗಿರಬಹುದು. ದೇಶದ, ರಾಜ್ಯದ ಹಾಗೂ ಸ್ಥಳೀಯ ಸರ್ಕಾರಗಳಿಗೆ ಅಧಿಕಾರ ಸಿಕ್ಕುವುದು ವೋಟ್ದಾರನಿಂದ, ಅಂದರೆ ಶ್ರೀಸಾಮಾನ್ಯನಿಂದ. ಆತನ ಅನುಕೂಲಕ್ಕಾಗಿ ಅವು ಇವೆ.
ಶ್ರೀಸಾಮಾನ್ಯನಿಗೆ ಸಮಸ್ಯೆ ಇದ್ದರೆ ತನ್ನ ಪ್ರತಿನಿಧಿಗೆ ವಾಸ್ತವ ಸ್ಥಿತಿ ತಿಳಿಸಿ ಸರ್ಕಾರದ ನೆರವು ಬೇಕೆಂದು ಕೇಳುವ ಹಕ್ಕುಂಟು. ಪ್ರತಿನಿಧಿ ಶ್ರೀಸಾಮಾನ್ಯನ ಸಮಸ್ಯೆಯನ್ನು ಇತರ ಸದಸ್ಯರ ಮುಂದೆ ಮಂಡಿಸುತ್ತಾನೆ. ಸಮಸ್ಯೆಯ ಬಗ್ಗೆ ಪರ ವಿರೋಧಗಳನ್ನು ಕೂಲಂಕಷವಾಗಿ ಚರ್ಚಿಸುತ್ತಾರೆ. ಕೊನೆಯಲ್ಲಿ ಸದಸ್ಯರು ವೋಟ್ ಮಾಡುತ್ತಾರೆ. ಬಹುಮತದ ಇಷ್ಟಕ್ಕೆ ಮಾನ್ಯತೆ. ರಾಷ್ಟ್ರದ, ರಾಜ್ಯದ ಮತ್ತು ಸ್ಥಳೀಯ ಆಡಳಿತ ಸಂಸ್ಥೆಗಳಿಂದ ಅನೇಕ ಅನುಕೂಲಗಳನ್ನು ಪಡೆಯುವ ಹಕ್ಕು ಶ್ರೀಸಾಮಾನ್ಯನಿಗಿದೆ. ಸ್ವಚ್ಛತೆ, ಸಾರಿಗೆ, ನಿವಾಸ, ವಿದ್ಯುದೀಕರಣ, ಶಿಸ್ತು ಮತ್ತು ನ್ಯಾಯ, ರೈಲು, ಬ್ಯಾಂಕಿಂಗ್, ಇನ್ಶೂರೆನ್ಸ್, ಉಕ್ಕಿನ ಕಾರ್ಖಾನೆ, ವಿದ್ಯುತ್ ಯೋಜನೆ, ಅಂಚೆ ಸೇವೆ ಇತ್ಯಾದಿಗಳಿಗೆ ಆತ ಅರ್ಹ. ಎಲ್ಲ ಸೇವೆಗಳಿಗೆ ತಗಲುವ ಖರ್ಚನ್ನು ಕೊಡುವವರು ಯಾರು? ಶ್ರೀಸಾಮಾನ್ಯ. ಪ್ರಾಮಾಣಿಕವಾಗಿ ಮತ್ತು ಸಕಾಲದಲ್ಲಿ ತೆರಿಗೆಗಳನ್ನು ಕೊಡುತ್ತಾನೆ. ಸರ್ಕಾರ ಅವನ ಹಣವನ್ನು ವೆಚ್ಚ ಮಾಡುವುದರಿಂದ ಸರ್ಕಾರದ ಯೋಜನೆಗಳ ಮೇಲೆ ಆತ ಕಣ್ಣಿಡುವುದು ಸಹಜ.
ಶ್ರೀಸಾಮಾನ್ಯ ಪೌರ, ವೋಟ್ದಾರ, ಕರತೆರುವವ, ತನ್ನನ್ನು ನಿಯಾಮಿಸುವ ಸಂಸ್ಥೆಗಳ ಪರೋಕ್ಷ ಯಜಮಾನ, ಒಡೆಯ. ಆ ಸಂಸ್ಥೆಗಳು ಸ್ವಾತಂತ್ರ್ಯದಷ್ಟೇ ಪವಿತ್ರ, ಪಾವನ.